ವೀಕ್ಷಕರೇ ನಮಸ್ಕಾರ. jeeth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. 24 ಗಂಟೆಯಲ್ಲೇ ನಿಮ್ಮ ಮನೋಬಯಕೆ ಈಡೇರ್ಬೇಕಾ? ಗಣೇಶ ಚತುರ್ಥಿ ದಿನ ಈ ಕೆಲಸ ಮಾಡಲೇಬೇಕು ಅನ್ನೋ ರಹಸ್ಯವನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ತಾ ಇದ್ದೀವಿ. ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ಗಣೇಶಾಯ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಗಣೇಶ ಚತುರ್ಥಿ ದಿನ ನೀವು ಮಾಡಲೇಬೇಕಾದ ಒಂದು ವಿಶೇಷ ಪೂಜಾ ವಿಧಾನ ಒಂದಿದೆ, ಅದನ್ನ ನೀವು ತಪ್ಪದೆ ಮಾಡಲೇಬೇಕು. ಜೊತೆಗೆ ಅದ್ಭುತವಾಗಿರೋ ಒಂದು ಮಂತ್ರವನ್ನ ನೀವು ಪಠಿಸಲೇಬೇಕು. ಇವೆರಡೂ ಮಾಡಿದ್ರೆ ಸಾಕು, ಕೇವಲ 24 ಗಂಟೆಯಲ್ಲಿ ಅಷ್ಟೇ ನೀವಂದುಕೊಂಡಿದ್ದೆಲ್ಲವೂ ಕೂಡ ಗಣೇಶನ ಕೃಪಾ ಕಟಾಕ್ಷೆಯಿಂದ ಈಡೇರುತ್ತೆ. ಹಾಗಿದ್ರೆ ಈ ಬಾರಿ ಗಣೇಶ ಚತುರ್ಥಿ ದಿನ ನೀವು ತಪ್ಪದೇ ಮಾಡಬೇಕಾಗಿರುವಂತಹ ಕೆಲಸ ಏನ್ ಗೊತ್ತಾ? ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಗಣೇಶ ಚತುರ್ಥಿ ಈ ಹಬ್ಬ ಅಂತಿಂತ ಹಬ್ಬ ಅಲ್ವೇ ಅಲ್ಲ. ಗಣೇಶನ ಮೂರ್ತಿಯನ್ನ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಚಕ್ಕುಲಿ, ಕೋಡ್ಬೆಳೆ, ಲಾಡು, ಬೆಣ್ಣೆ ಮುರುಕು ಹೀಗೆ ಇನ್ನೂ ಅನೇಕ ಬಗೆಯ ಖಾದ್ಯಗಳನ್ನ ಗಣೇಶನಿಗೆ ನೈವೇದ್ಯ ಇಟ್ಟು ಪೂಜೆ ಮಾಡ್ತಾರೆ. ಇನ್ನು ಏರಿಯಾಗಳಲ್ಲಿಡುವಂತಹ ಬಗೆ ಬಗೆಯ ಗಣೇಶನನ್ನ ಕಣ್ತುಂಬಿಕೊಳ್ಳೋದೇ ಚಂದ. ಅದರಲ್ಲೂ ದೊಡ್ಡೋರು ಚಿಕ್ಕೋರು ಡಿಜೆ ಹಾಡಿಗೆ ಕುಣಿದು ಕುಪ್ಪಳಿಸೋದನ್ನ ನೋಡ್ಬೇಕು ನೀವು. ಅಬ್ಬಬ್ಬಾ, ಗಣೇಶನ ಹಬ್ಬ ಹೀಗೂ ಆಚರಿಸ್ತಾರಾ ಅಂತ ಅನ್ಸ್ಬಿಡುತ್ತೆ. ನೀವು ನಂಬೋಲ್ಲ, ಗಣೇಶನ ಮೂರ್ತಿಯನ್ನ ನೀರಲ್ಲಿ ವಿಸರ್ಜನೆ ಮಾಡುವಾಗ ಎಷ್ಟೋ ಭಕ್ತರ ಕಣ್ಣಾಲಿಗಳು ತುಂಬಿ ಬಂದಿರುತ್ತೆ. ಅಷ್ಟಕ್ಕೂ ಗಣೇಶ ಅಂದ್ರೆ ಯಾಕೆ ಇಷ್ಟೊಂದಿಷ್ಟ ಗೊತ್ತಾ? ಆತನ ಆಗಮನ ಆದ್ರೆ ಸಾಕು, ಖುಷಿ ಅಂತೂ ಇದ್ದೇ ಇರುತ್ತೆ. ಜೊತೆಗೆ ಜೀವನದಲ್ಲಿರುವಂಥ ಕಷ್ಟ, ನೋವು, ಕಂಟಕಗಳೆಲ್ಲ ದೂರ ಆಗೋಗುತ್ತೆ ಅನ್ನೋ ಭಾವ ಇರುತ್ತೆ. ಇದೇ ಗಣೇಶನನ್ನ ಇನ್ನಷ್ಟು ಪ್ರಸನ್ನಗೊಳಿಸೋದಕ್ಕೆ ನೀವು ಮಾಡಬೇಕಾಗಿರುವಂಥ ಇನ್ನೊಂದು ಮುಖ್ಯವಾದ ಪೂಜಾ ವಿಧಾನವಿದೆ. ಅದನ್ನ ನೀವು ಮಾಡಿದ್ರೆ ಸಾಕು, ಕೇವಲ 24 ಗಂಟೆಯಲ್ಲಿ ನೀವು ಮನಸ್ಸಿನಲ್ಲಿ ಅದೇನಂತ ಅನ್ಕೊಂಡಿರ್ತೀರೋ ಅದು ಈಡೇರೋದು ಪಕ್ಕ. ಹಾಗಾಗಿ ಈಗ ನಾವು ಏನೇನ್ ಹೇಳ್ತೀವೋ ಅದನ್ನ ಚಾಚೂ ತಪ್ಪದೆ ನೀವು ಮಾಡಿದ್ರೆ ಸಾಕು. ಅದಕ್ಕೂ ಮೊದಲು ಹಬ್ಬದ ದಿನ ನೀವು ಮಾಡಬೇಕಾಗಿರೋ ಕೆಲ ಕೆಲಸಗಳಿವೆ, ಅದನ್ನು ಕೇಳಿಸ್ಕೊಂಡ್ಬಿಡಿ. ವೀಕ್ಷಕರೇ, ಕಷ್ಟಗಳಿಂದ ಕಂಗಾಲಾಗಿ ಹೋಗಿದ್ದೀರಾ? ಒಂದಾದ ಮೇಲೊಂದು ಸಮಸ್ಯೆಗಳು ಬಂದು ಜೀವನವನ್ನೇ ನರಕ ಮಾಡಿ ನೆಮ್ಮದಿಯನ್ನೇ ಸರ್ವನಾಶ ಮಾಡಿ ಹಾಕಿದ್ಯಾ? ಹಾಗಾದ್ರೆ ನೀವು ಮಾಡಲೇಬೇಕಾದ ಮುಖ್ಯವಾದ ಕೆಲಸ ಗಣೇಶ ಚತುರ್ಥಿ ದಿನ ಮನೆಯಲ್ಲೊಂದು ಪುಟ್ಟ ಗಣೇಶನ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ. ಅದನ್ನ ನಿಮ್ಮ ಸಾಮರ್ಥ್ಯಕ್ಕೆ ಅನುಸಾರ ಅಂದ್ರೆ 1, 3, 5 ಇಲ್ಲ 7 ದಿನ ಇಟ್ಟು ಭಕ್ತಿಭಾವದಿಂದ ಪೂಜಿಸಿ. ಮಹಾರಾಷ್ಟ್ರ ಕಡೆಗಳಲ್ಲಿ ಗಣೇಶನ ಹಬ್ಬವನ್ನ ಏನಿಲ್ಲ ಅಂತಂದ್ರೂ 10 ದಿನ ಪೂಜಿಸಲಾಗುತ್ತೆ. ನೀವು ಕೂಡ ಅಷ್ಟು ದಿನ ಪೂಜಿಸ್ಬೇಕು ಅಂತೇನಿಲ್ಲ. ಕಡಿಮೆ ಅಂದ್ರೂ ಒಂದು ದಿನದ ಮಟ್ಟಿಗೆ ಪ್ರತಿಷ್ಠಾಪನೆ ಮಾಡಿ ಗಣೇಶನಿಗೆ ಮಾಡಬೇಕಾಗಿರುವಂತಹ ಎಲ್ಲ ಪೂಜೆಯನ್ನ ಮಾಡಿ ನೀರಲ್ಲಿ ವಿಸರ್ಜನೆ ಮಾಡಿ. ಗಣೇಶನ ಮೂರ್ತಿಯನ್ನ ಏನೋ ತರ್ತೀರಾ, ಹಾಗಂತ ಅಂದವಾಗಿರೋ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ ಅಂತ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಗಣಪತಿಯನ್ನ ತಂದು ಮನೆಯಲ್ಲಿ ಪ್ರತಿಷ್ಠಾಪಿಸಬೇಡಿ. ಅದ್ರ ಬದಲಿಗೆ ನೀವು ಮಣ್ಣಿನ ಗಣಪತಿಯನ್ನೇ ತಗೊಂಡ್ ಬನ್ನಿ, ಇದು ಉತ್ತಮ. ಈ ರೀತಿ ಮಾಡೋದ್ರಿಂದ ವರ್ಷ ಪೂರ್ತಿ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಸದಾ ಇರುವಂತೆ ಮಾಡ್ತಾನೆ ಏಕದಂತ. ಇನ್ನು ಮನೆಯಲ್ಲಿ ಸದಾ ಗಲಾಟೆ, ಯಾರಿಗಾದ್ರೊಬ್ರಿಗೆ ಅನಾರೋಗ್ಯ, ಯಾವುದೇ ಶುಭ ಕಾರ್ಯ ನಡೀದೇ ಇದ್ರೆ ನೀವು ಅರ್ಥ ಮಾಡ್ಕೊಂಡ್ಬಿಡಿ, ಇದು ನೆಗೆಟಿವ್ ಎನರ್ಜಿ ಎಫೆಕ್ಟ್ ಅಂತ. ಅದಕ್ಕೆ ಗಣೇಶ ಚತುರ್ಥಿ ದಿನ ಮಾರ್ಕೆಟ್ನಲ್ಲಿ ಸಿಗುವಂಥ ಗಣೇಶ ಯಂತ್ರವನ್ನ ತಂದು ಮನೆಯಲ್ಲಿಟ್ಕೊಂಡ್ಬಿಡಿ. ಅದಕ್ಕೆ ಪ್ರತಿನಿತ್ಯ ಪೂಜೆ ಮಾಡಿ. ಆಗ ನೋಡಿ ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿ ಹೇಗೆ ಮಂಗಮಾಯವಾಗಿ ಹೋಗ್ಬಿಡುತ್ತೆ ಅಂತ. ಇಷ್ಟು ಮಾಡ್ತೀರಾ ತಾನೆ? ಈಗ ಈ ಗಣೇಶ ಚೌತಿಯ ದಿನ ಮಾಡ್ಲೇಬೇಕಾಗಿರುವಂತಹ ವಿಶೇಷ ಪೂಜೆ ಬಗ್ಗೆ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಗಣೇಶ ಚತುರ್ಥಿ ದಿನ ಬೆಳ್ಳಂಬೆಳಗ್ಗೆ ಎದ್ದು ಶುದ್ಧರಾಗಿ ಉಗಮ ಆಗುತ್ತಿರುವಂತಹ ಸೂರ್ಯನಿಗೆ ಜಲವನ್ನ ಅರ್ಪಿಸಿ. ಆ ನಂತರ ಬೆಲ್ಲದಿಂದ ಮಾಡಿರುವ 21 ಲಡ್ಡುವನ್ನ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂತಹ ಗಣೇಶ ಮೂರ್ತಿಯ ಮುಂದೆ ನೈವೇದ್ಯಕ್ಕೆ ಇಟ್ಬಿಡಿ. ಆ ನಂತರ ಅದೇ ಲಡ್ಡುವನ್ನ ತಗೊಂಡು ಹೋಗಿ ಗೋವಿಗೆ ತಿನ್ನಿಸಿ. ಹೀಗೆ ಮಾಡೋದ್ರಿಂದ ಗಜಮುಖನು ಪ್ರಸನ್ನನಾಗ್ತಾನೆ. ಇಷ್ಟಾದ್ರೆ ಸಾಕು, ನಿಮ್ಮ ಜೀವನದಲ್ಲಿ ಪರ್ವತದಂಥ ಕಷ್ಟ ಇದ್ರೂ ಕೂಡ ಅದು ಹುಲ್ಲಿನ ಕಡ್ಡಿಯಂತೆಯಾಗಿ ಮಾಯವಾಗಿ ಹೋಗುತ್ತೆ. ಕೆಲವರಿಗೆ ಕಂಕಣ ಭಾಗ್ಯವೇ ಕೂಡಿ ಬರ್ತಾ ಇಲ್ಲ ಅನ್ನೋ ಚಿಂತೆ ಕಾಡ್ತಾ ಇರುತ್ತೆ. ಅದಕ್ಕಾಗಿ ಕಂಡ ಕಂಡ ದೇವ್ರ ಮುಂದೆ ಹರಕೆ ಹೊತ್ಕೋತಾ ಇರ್ತಾರೆ. ಆದ್ರೂ ಮದುವೆ ಅನ್ನೋದು ಹಗಲುಗನಸಾಗಿ ಹೋಗಿರುತ್ತೆ. ನಿಮಗೆ ಅಥವಾ ನಿಮ್ಮ ಪರಿಚಯದವರಿಗೆ ಯಾರಿಗಾದ್ರೂ ಈ ಚಿಂತೆ ಕಾಡ್ತಾ ಇದ್ರೆ ಅವರು ಗಣೇಶ ಹಬ್ಬದ ಆರಂಭದಿಂದ ಹಿಡಿದು 10 ದಿನಗಳವರೆಗೆ ಒಂದು ವ್ರತವನ್ನ ಮಾಡಬೇಕು. ಇಡೀ ದಿನ ಉಪವಾಸ ಇರಬೇಕು. ಹಾಗಂತ ನೀರು ಕೂಡ ಕುಡಿದಿರುವಂಥ ವ್ರತ ಅಲ್ಲ. ನೀವು ಬೇಕಾದಲ್ಲಿ ಹಾಲು, ಹಣ್ಣನ್ನು ಕೂಡ ಸೇವಿಸಬಹುದು. ಆ ನಂತರ ದಿನದ ಅಂತ್ಯಕ್ಕೆ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂತಹ ಗಣೇಶ ಮೂರ್ತಿಗೆ ಪೂಜೆ ಸಲ್ಲಿಸಿ ಒಂದು ಲಡ್ಡು, ಲಾಡು ಇದನ್ನ ತಿಂದು ನಿಮ್ಮ ವ್ರತವನ್ನ ಮುರಿಬೇಕು. ಹೀಗೆ 10 ದಿನ ಮಾಡಿ, ವರ್ಷದೊಳಗೇನೆ ಮದುವೆಯಾಗೋದು ಗ್ಯಾರಂಟಿ. ಇಷ್ಟು ಮಾಡಿದ್ರೆ ಸಾಕಾಗೋದಿಲ್ಲ. 10 ದಿನ ಬಿಡದೆ 108 ಬಾರಿ ಓಂ ಗಂ ಗಣಪತಯೇ ನಮಃ ಅನ್ನೋ ಶಕ್ತಿಶಾಲಿ ಮಂತ್ರವನ್ನ ಪಠಿಸ್ಬೇಕು.
ಈ ಬೀಜ ಮಂತ್ರ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ರಾಮಬಾಣದ ಹಾಗೆ ಕೆಲಸ ಮಾಡಿ ಎಲ್ಲ ಕಷ್ಟಗಳಿಂದ ಮುಕ್ತಿ ಕೊಡಿಸುತ್ತೆ. ಇಲ್ಲಿ ನೀವು ನೆನಪಲ್ಲಿಟ್ಕೊಳ್ಬೇಕಾದಂಥ ಇನ್ನೊಂದು ಮುಖ್ಯವಾದ ವಿಷಯ, ಎಷ್ಟು ದೊಡ್ಡ ಪೂಜೆ ಮಾಡಿದ್ರೂ ನೀವು ಗರಿಕೆ ಹುಲ್ಲು ಗಣೇಶನಿಗೆ ಅರ್ಪಿಸದೆ ಪೂಜೆ ಮಾಡಿದ್ರೆ ನೀವು ಮಾಡಿದ್ದೆಲ್ಲವೂ ಕೂಡ ವ್ಯರ್ಥ ಆಗೋಗುತ್ತೆ. ಆದ್ರಿಂದ ತಪ್ಪದೇ ಗರಿಕೆ ಹುಲ್ಲನ್ನ ಅರ್ಪಿಸೋದನ್ನ ಮರಿಬೇಡಿ.